ಸಿನಿಮಾ.
ಪ್ರಾರಂಭ.
Part two. ಚಲನಚಿತ್ರರಂಗದಲ್ಲಿ ದುಡಿಯುವಂಥ ಕಾರ್ಮಿಕರು ಬದುಕಿನ ಜೀವನದ ವ್ಯಥೆ ಕತೆ, ಇವರ ಬದುಕು ಬಂಗಾರ ಆಗಬೇಕು ಅಂದರೆ ಈ ವಿಡಿಯೋದಲ್ಲಿ ನೀವು ಅವರಿಗೆ ಸಪೋರ್ಟ್ ಮಾಡಬೇಕು. ಇವರು ವರ್ಕರ್ಸು, ಇವರು ಎಷ್ಟೇ ಕಷ್ಟಪಟ್ಟರು ಅವರು ಈ ಸಿನಿಮಾ ಶೂಟಿಂಗ್ ಕೆಲಸ ಮಾಡಬೇಕಾದ್ರೆ ಎಷ್ಟು ಎಂಜಾಯ್ ಮಾಡ್ಕೊಂಡು ಈ ಕೆಲಸ ಮಾಡ್ತಾರೆ ಅಂದರೆ ಅವರಲ್ಲಿ ಎಷ್ಟು ನೋವುಗಳಿದ್ರೂ ನೋಡೋವಂಥವ್ರಿಗೆ ಆ ಕಷ್ಟಗಳನ್ನ ತೋರಿಸಲ್ಲ. ಇದೇ ವರ್ಕರ್ಸು ನಿಜ ಜೀವನದ ಶೈಲಿಯ ನೋಟ.
ಏನ್ ಗುರು, ನೈಟ್ ಟೈಮಲ್ಲಿ ಅಲ್ಲಿ ಶೂಟಿಂಗ್ ನಡೀತಿದೆ, ನೀನ್ ನೋಡಿದ್ರೆ ಇಲ್ಲಿ ಬಿಸಿ ಕಾಯ್ತಾ ಇದ್ದೀರಾ ಲುಂಗಿ ಹಾಕೊಂಡು.
ಗುರು, ಡೈರೆಕ್ಟ್ರು ಪ್ಯಾಕಪ್ ಹೇಳೋದು ಎರಡು ಗಂಟೆ ಆಯ್ತೈತೆ. ಈ ಕೊರೆಲಿ ಚಳಿ ಕಾಯ್ಸ್ಕೊ ಬಾ ಬಿಡುಪ್ಪ.
ಗೆಳೆಯನ ಬಾರೆಯ ನೀ ಸನಿಯ.
ಓಯ್, ಅಂಬರೀಷ್ ಅಣ್ಣನ್ ಸಾಕು, ಯಾಕೆ ಹಾಳು ಮಾಡ್ತೆ ಕುಗಳಯ್ಯ.
ಮಗ, ಅಲ್ಲಿ ನಿಲ್ಸಿದೀನಿ, ಹೋಗಿ ನೀನು. ಯಾಕೆ ನೀವು ಒಳಗಡೆ ಬರ್ತೀರಾ? ಏ ಬಿಡಪ್ಪ. ಏಯ್ ಸುದೀಪ್ ಸರ್ ಕಾಸ್ಟ್ಯೂಮ್ ಡಿಸೈನರ್ ಅವರು, ಬಿಡು. ಏಯ್ ನೋಡಿ ಕಲ್ತ್ಕೊಳ್ರಿ ಇಂಥವ್ರ ಜೊತೆ ಇದ್ರೆ ಸುಮ್ಮನೆ ಅಣ್ಣ ನೋಡೋಕೆ ಅಂತ ಒಳಗಡೆ ಬರೋದಲ್ಲ, ನೋಡಿ ಕಲ್ತ್ಕೊಳ್ರಿ, ಹೋಗ್ರಿ ರೀ.
ಬಿಡ್ರಿ ಬಿಡ್ರಿ ಅವ್ರನ್ನ ಬಿಡ್ರಿ. ಏನ್ರಪ್ಪ ನಿಮ್ಮ ತಪ್ಪು?
ಏನಿಲ್ಲ ಅಣ್ಣ, ಇವ್ರು ಸುಮ್ ಸುಮ್ನೆ ಬೆಳಗಾದ್ರೆ ಬೈತಾರಣ್ಣ.
ಏನು ಬೈಯಲ್ಲ, ನಿಮ್ದು ಕೆಲಸಗಳು ನೋಡಿ ಅವರು ಬೈತಾರೆ. ನೀವು ಸಿನಿಮಾ ಮಾಡಿ
ಇವತ್ತು ಅವ್ರು ಹೇಳಿದೀನಿ ಅಂತ ಬಿಟ್ಟಿದ್ದೀನಿ, ಇದೇ ಲಾಸ್ಟು. ಕೆಲಸ ಮಾಡೋದ್ ಕಲೀರಿ.
ಇರ್ಲಿ ಬಿಡೋಣ, ಎಲ್ಲ ಸಿನಿಮಾ ಅಂದಮೇಲೆ ಶೂಟಿಂಗ್ ಅಂದಮೇಲೆ
ಏನ ನೀವು ದೊಡ್ಡವ್ರು ಹೇಳ್ತಾ ಇದೀರಾ ಅಂತ ಬಿಟ್ಟಿದ್ದೀನಿ ಅಣ್ಣ ಇವ್ರನ್ನ.
ಶೂಟಿಂಗ್ ಅಂದಮೇಲೆ ಇದ್ದೇ ಇರ್ತದೆ, ಏನೋ ತಪ್ಪು ಮಾಡ್ತಾ ಇರ್ತಾರೆ.
ಹಾ
ಬುದ್ಧಿ ಹೇಳಪ್ಪ ಹುಡುಗರಿಗೆ, ನಿಲ್ಲಿಸ್ಬೇಡ. ಕೆಲಸಗಾರಿಗೆ ಪ್ರೋತ್ಸಾಹ ಕೊಡ್ಬೇಕು. ಹಿಂಗೆ ನಿಲ್ಲಿಸ್ಬಿಟ್ರೆ ಹೆಂಗ್ ಮಾಡ್ತಾರೆ ಅವರು?
ಸರಿನಾ, ಆಯ್ತು. ನೋಡ್ರಿ, ಇಂಥವ್ರ ಜೊತೆ ಇದ್ದೀರಾ, ಒಳ್ಳೆ ಬುದ್ಧಿ ನೀವು ಕಲ್ತ್ಕೊಂಡು ಹಂಗೆ ಕೆಲಸ ಮಾಡ್ರಿ, ಸರಿನಾ?
ಓಕೆ ಓಕೆ ಅರ್ಥ ಆಯ್ತಲ್ರಿ ಪಾಪ ಎಲ್ರಿಗೂ?
ಅಧ್ಯಕ್ಷರೇ, ನೀವು ಸಿನಿಮಾದಲ್ಲಿ ಕೆಲಸ ಮಾಡೋ ವರ್ಕರ್ಸ್ಗೆ ಸಾಫ್ಟ್ ಧ್ವನಿಲಿ ಹೇಳಿದ್ರೆ ಅರ್ಥ ಆಗಲ್ಲ, ನೀವು ಗಟ್ಟಿ ಧ್ವನಿಲಿ ಹೇಳಬೇಕು.
ಹೇಳ್ತೀನಿ, ಈಗ ತೋರಿಸ್ತೀನಿ.
ಅಧ್ಯಕ್ಷರೇ,
ನಮಸ್ತೆ. ಏನ್ರಿ ರಾಜ್ಕುಮಾರ್?
ಕೆಲಸ ಅಂದರೆ ನಿಮ್ಮದೇ ರೀ ಪುಣ್ಯ. ಯಾವ ಟೈಮ್ನಲ್ಲಿ ಕಾಸ್ಟ್ಯೂಮ್ ಕೆಲ್ಸಕ್ಕೆ ಸೇರ್ಕೊಂಡ್ರು ಕೆಲಸ ಅಂದರೆ ನಿಮ್ಮದೇ ಕೆಲಸ
ಇರಲಿ, ಎಲ್ಲರಿಗೂ ಒಂದು ಕಾಲ ಕೂಡು ಬರ್ತದೆ. ಯಾಕೆ ಬೇಜಾರು? ನಿನ್ನ ಕೆಲಸಕ್ಕೂ ಒಂದು ಬೆಲೆ ಇದೆ, ಬಾ.
ನಿಮ್ಮದೇ ರೀ. ನಾವಂತೂ ಆರಕ್ಕೆ ಹತ್ತಲಿಲ್ಲ, ಮೂರಕ್ಕೆ ಇಳಿಲಿಲ್ಲ. ನೀವಂತೂ ಈ ಊ ಇಲ್ಲಿದ್ದರೆ ಈ ಊರು, ನಾಳೆ ಅಂದರೆ ಆ ಊರು, ಬಿಟ್ರೆ ಫಾರಿನ್ನು, ಇಲ್ಲಿ ಸಿಂಗಾಪುರು, ಇದು ಅದು ಅಂತ ಸುತ್ತುತ್ತಾನೆ ಇರ್ತೀರ. ಇಲ್ಲಿ ನೋಡಿದ್ರೆ ಕಾರಲ್ಲಿ ಹೋಗ್ತಾರೆ, ಅಲ್ಲಿ ನೋಡಿದ್ರೆ ಫ್ಲೈಟಲ್ಲಿ ಹೋಗ್ತಾ ಇರ್ತೀರ. ನಾವು ನೋಡಿದ್ರೆ ಮೂರು ಕತ್ತಲಿಲ್ಲ, ಆರು ಕೇಳಿಲ್ಲ, ಇಷ್ಟೇ.
ಬೇಜಾರಾಗಿ ಕೂತಿದ್ದೀರಾ?
ಏನು ಸುಮ್ಮನೆ ಹಂಗೆ ಕೂತಿದ್ದಪ್ಪ.
ನಿಮ್ಮ ಬಾಯಲ್ಲಿ ಮಚ್ಚೆ ಐತೆ ಬಿಡಿ. ನೀವು ಹೇಳಿದ ತಕ್ಷಣ ಅಧ್ಯಕ್ಷರು ಫ್ಲೈಟಲ್ಲಿ ಹೊರಟ್ಬಿಟ್ರು.
ಹೌದಾ? ಯೋಗಿ ಪಡೆದಿದ್ದು ಯೋಗಿಗೆ, ಜೋಗಿ ಪಡೆದಿದ್ದು ಜೋಗಿಗೆ.
ರಾಮೇಗೌಡ್ರೆ, ಏರ್ಪೋರ್ಟ್ ಬಂದಿದ್ದೀನಪ್ಪ, ಶೂಟಿಂಗ್ ಮುಗಿಸ್ಕೊಂಡು. ಇಮಿಡಿಯೇಟ್ಲಿ ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಬಂದ್ಬಿಡು, ನನ್ನ ಪಿಕಪ್ ಮಾಡಬೇಕು, ಜಲ್ದಿ ಬಾ. ಆಯಿತು. ಶೂಟಿಂಗಲ್ಲಿ ಯಾರ ಹತ್ರನೂ ಬೈಸ್ಕೊಳ್ಳೋದು ಬೇಡ. ನಿಮ್ಮ ನಿಮ್ಮ ಕೆಲಸಗಳನ್ನ ನೀವು ಭಯ ಭಕ್ತಿಯಿಂದ ಸ್ಪರ್ಧೆಯಿಂದ ಕೆಲಸ ಮಾಡೋದನ್ನ ಕಲ್ತ್ಕೊಳ್ಳಿ, ಅವಾಗ ಯಾರೂ ಬೈಯಲ್ಲ. ಅರ್ಥ ಆಯ್ತಾ?
ನಮಸ್ಕಾರ ಅಧ್ಯಕ್ಷ, ಯಾವ್ರಿಗೆ ಹೋಗಿದ್ರಿ?
ಓ ನಮಸ್ತೆ, ಬರಪ್ಪ. ಯಾವಾಗ ಮೊನ್ನೆನಾ?
ಹಾಂ, ಮೊನ್ನೆ.
ಓ, ರಾಜ್ಕುಮಾರ್ ಹೇಳಿದ್ರು, ಹಂಗೆ ಹೋದ.
ಹಾಂ.
ನಾವು ಪಾರ ಹೈದ್ರಾಬಾದ್ಗೆ ಹೋದೆ. ಏನು ಮಾಡ್ತೀಯಪ್ಪ, ನಮ್ಮದು ಹೊಟ್ಟೆ ಅಂತ ಇದೆಯಲ್ಲ, ಹೊಟ್ಟೆಗೆ ಎಲ್ಲಂದ್ರಲ್ಲಿ ಕರ್ದಿದ್ದ ಜಾಗದಲ್ಲಿ ಶೂಟಿಂಗ್ ಹೋಗಬೇಕು. ಇದೇ ತಾನೇ ಶೂಟಿಂಗ್ ಬಾಳು, ಏನು ಮಾಡೋಕ್ಕಾಗಲ್ಲ ಇವತ್ತು ಅಷ್ಟೆ.
ಯಾರ್ ಕರೀತಾರ ಅಲ್ಲಿ ಹೋಗ್ಲೇಬೇಕು ಅಧ್ಯಕ್ಷ, ಕೆಲಸ.